ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರ ತಾಲೂಕಿನ ವಡ್ಡರಹಳ್ಳಿಯಲ್ಲಿ ಈ ಬಾರಿ ಅದ್ಧೂರಿಯಾಗಿ ವೈಕುಂಠ ಏಕಾದಶಿ ಆಚರಣೆಗೊಂಡಿದೆ. ಕಳೆದ ಆರು ವರ್ಷಗಳಿಂದ ವೈಕುಂಠ ಏಕಾದಶಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಾ ಬಂದಿದ್ದು, ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ವೈಕುಂಠ ಏಕಾದಶಿಯನ್ನ ಮತ್ತಷ್ಟು ಅದ್ಧೂರಿಯಾಗಿ ಆಚರಿಸಿದ ಈ ಒಂದು ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರದ ಮಾನ್ಯ ಶಾಸಕರಾದ ಧೀರಜ್ ಮುನಿರಾಜುರವರು, ದೊಡ್ಡಬಳ್ಳಾಪುರದ ಎಸಿಯವರಾದ ದುರ್ಗಾಶ್ರೀಯವರ ಸಮೇತ ಹಲವು ಗಣ್ಯರು ನಮ್ಮ ವಡ್ಡರಹಳ್ಳಿಯ ವೈಕುಂಠ ಏಕಾದಶಿ ಹಬ್ಬದಲ್ಲಿ ಭಾಗವಹಿಸಿದ ಕೆಲವು ಸನ್ನಿವೇಶಗಳನ್ನು ನಮ್ಮ ಈ ಸಂಚಿಕೆಯಲ್ಲಿ ನೀಡಲಾಗಿದೆ. ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಸ್ವಾಮಿ ಪುಷ್ಕರ ನಿಲಯ ಸಾಧಕರ ಯೊಡೆಯ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಗತಿ ನೀನೆ ಮತಿ ನೀನೆ ಕೈವಲ್ಯ ನೀನೆ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಜಾನಿಪ ಭಕ್ತರ ತಾಯಿ ತಂದೆ ನೀನೆ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಬೇಡಿಕೊಂಬುವ ಜನರ ಬೆಂಬಲ ನೀನೆ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ದಾಸ ದಾಸನು ನಾನು ಈಶನು ನೀನು ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ನಿನ್ನ ದಾಸರಿಗೆಲ್ಲ ನಿಧಿ ನೀನೆ ದೇವ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಬಡವ ಭಕ್ತರಿಗೆಲ್ಲ ಪತಿ ನೀನೆ ಸ್ವಾಮಿ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಕರುಣಿ ನೀನಹುದು ಕರುಣಾಬ್ಧಿ ನೀನಹುದು ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ದೇವ ದೇವರ ದೇವ ದಿವ್ಯ ಪ್ರಭಾವ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ.
ದೇವಸ್ಥಾನವನ್ನು ದೇವಾಲಯವನ್ನು ಶೃಂಗಾರಗೊಳಿಸಿ ಭಕ್ತಾದಿಗಳೆಲ್ಲರೂ ಬಂದು ಆ ಸಾಕ್ಷಾತ್ ಆ ವಿಷ್ಣುವಿನ ವೈಕುಂಠದಲ್ಲಿ ಹೇಗೆ ವಿಷ್ಣು ಇರ್ತಾರೆ ಅದೇ ರೂಪದಲ್ಲಿ ದರ್ಶನ ಮಾಡಿ ಎಲ್ಲರೂ ಧನ್ಯರಾಗಿ ಹೋಗ್ತಾ ಇದ್ದಾರೆ. ಬಹಳ ಸಂತೋಷ ಆಯಿತು. ನಾನು ಸಹ ಈ ವರ್ಷ ವಡ್ಡೇರಹಳ್ಳಿ ಗ್ರಾಮದ ದೇವಸ್ಥಾನಕ್ಕೆ ಬಂದು ಎಲ್ಲರೂ ಸಹ ಭಕ್ತಾದಿಗಳು ದೇವರ ಅನುಗ್ರಹವನ್ನು ಪಡಿಬೇಕು ಅಂತ ಕೇಳ್ಕೊತ ನಮಸ್ಕಾರ.
ನೀಲಾದ್ರಿವಾಸ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ನನ್ನ ಸಖ ನೀನಯ್ಯ ಗರುಡಾದ್ರಿವಾಸ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ವ್ಯಸನಗಳ ಬಿಡಿಸಯ್ಯ ವೃಷಭಾದ್ರಿವಾಸ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ವೇದನೆಯ ಪರಿಹರಿಸೋ ವೆಂಕಟಾದ್ರೀಶ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ನಾರಾಯಣಾದ್ರೀಶ ನಾನಿನ್ನ ದಾಸ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಜಗತಿ ನಿನ್ನಯ ಲೀಲೆ ಖಗರಾಜ ಗಮನ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ.
ಶ್ರೀದೇವಿಯರಸನೇ ಶ್ರೀಮಂತ ನೀನು ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ನಿನ್ನ ಭಕ್ತನು ನಾನು ನಾನೇಕೆ ಬಡವ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಅಲರ್ಮೇಲ್ ಮಂಗಪತಿ ಆದರಿಸು.
ಭಕ್ತಾದಿಗಳು ಜೊತೆಯಲ್ಲಿ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಭಾಳ ಅಲಂಕಾರ, ಹೂವಿನ ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ. ಸೊ ಗ್ರಾಮದಲ್ಲಿ ವೈಕುಂಠ ಏಕಾದಶಿ ದಿನ ಶ್ರೀನಿವಾಸ ಕಲ್ಯಾಣ ದೇವರ ದರ್ಶನ ಮಾಡಿ ವೈಕುಂಠ ಬಾಗಿಲು ಸ್ಪರ್ಶ ಮಾಡಿದ್ರೆ ಅವ್ರ ಕುಟುಂಬಕ್ಕೆ ಮತ್ತು ಅವರ ಏನು ವೈಯಕ್ತಿಕ ಬೇಡಿಕೆಗಳೆಲ್ಲ ಈಡೇರಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿಂದ ಏನು ತಿರುಪತಿಗೆ ಹೋಗ್ತಾರೆ. ಸೊ ಅದರ ಒಂದು ಇದರಲ್ಲಿ ಈ ಒಂದು ಗ್ರಾಮದಲ್ಲಿ ಸುಮಾರು ಹೋದ ವರ್ಷ ಕಾಲ ಒಂದು ನಾಲ್ಕು ಸಾವಿರ ಜನ ಬಂದಿದ್ದರು. ಈ ವರ್ಷವೂ ಒಂದು ಹತ್ತು ಸಾವಿರ ಜನ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ. ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರು ತಾಲೂಕಿನಾದ್ಯಂತ ಇಲ್ಲಿ ಬಂದು ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ವ್ಯವಸ್ಥೆ ಇದೆ. ಕ್ಯೂ ಹೋಗ್ಬೇಕಾದ್ರೆ ಅವ್ರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಹೂವಿನ ಅಲಂಕಾರ ಜೊತೆಯಲ್ಲಿ ಏನು ಒಳಗಡೆ ದರ್ಶನ ಮಾಡ್ಕೊಂಡು ಯಾರಿಗೂ ಏನೂ ತೊಂದರೆ ಆಗದಿರೋ ರೀತಿಯಲ್ಲಿ ಅವ್ರಿಗೆ ನಮ್ಮೂರಿನ ಎಲ್ಲ ಗ್ರಾಮಸ್ಥರು ಸೇರಿ ಮತ್ತು ಎನ್ ಸಿ ಸಿ ಕ್ಯಾಡೆಟ್ಗಳು ಎಲ್ಲ ಸೇರಿ ಆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಊರಿನ ಪರವಾಗಿ, ಗ್ರಾಮಸ್ಥರ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಗೋವಿಂದ ಶ್ರೀ ಶ್ರೀನಿವಾಸ. ನಿನ ಕಟಾಕ್ಷವ ಬಯಸಿ ಕಾದಿರುವೆ ನಾನು ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಎನ್ನ ಕೈ ಪಿಡಿಯಯ್ಯ ಎನ್ನ ಕಾಯಯ್ಯ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಮತ್ಸ್ಯಾವತಾರನೇ ಮಹಿತ ಪ್ರತಾಪ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಕೂರ್ಮಾವತಾರನೇ ಕೋನೇರಿ ರಾಯ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ವರಹಾವತಾರನೇ ವಂದಿಸುವೆ ನಾನು ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ನರಸಿಂಹ ರೂಪನೇ ವರವ ಕೊಟ್ಟಯ್ಯ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ವಾಮನ ರೂಪನೇ ಕಾಮನ್ನ ಪಿತನೇ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಭೃಗುರಾಮ ರೂಪನೇ ಭೃಗುಗರ್ವ ಭಂಗ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಕೋದಂಡ ರಾಮನೇ ಕೈವಲ್ಯಧಾಮ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ನಂದನಂದನ ರೂಪ ಆನಂದ ನಿಲಯ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ಕಲ್ಕ್ಯಾವತಾರನೇ ಕಾರುಣ್ಯ ಸಿಂಧೋ ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ. ವಿಶ್ವಾಂತರಾತ್ಮನೇ ವಿಶ್ವನಾಮಕನೇ ಗೋವಿಂದ ಗೋವಿಂದ
ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ತ ಜನತೆಗೆ ಮೊದಲನೇದಾಗಿ ವೈಕುಂಠ ಏಕಾದಶಿ ಹಾರ್ದಿಕ ಶುಭಾಶಯಗಳು. ಇವತ್ತು ಏನು ನಮ್ಮ ವಡ್ರಳ್ಳಿ ಗ್ರಾಮದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ತಮ್ಮೆಲ್ರಿಗೂ ತಿಳಿದಿರೋಂಗೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ವಡ್ರಳ್ಳಿಯಲ್ಲಿ, ತೂಬ್ಗೆರೆಯಲ್ಲಿ ಮತ್ತು ತೇರಿನ ಬೀದಿಯಲ್ಲಿ ಮೂರೂ ಕಡೆ ಏಕಕಾಲದಲ್ಲಿ ಚೋಳರ ಕಾಲದ ಈ ದೇವಸ್ಥಾನ ಸ್ಥಾಪನೆ ಆಗಿರುವಂಥದ್ದು. ಅವಾಗ್ಲಿಂದ ವೈಕುಂಠ ಏಕಾದಶಿ ಮತ್ತು ಇತರೆ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಬಾರಿ ಗ್ರಾಮಸ್ಥರೆಲ್ಲರೂ ಸೇರಿ ಇಡೀ ದೊಡ್ಡಬಳ್ಳಾಪುರಕ್ಕೆ ಒಂದು ಮಾದರಿಯಾಗಿ, ಇಡೀ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಂದು ಮಾದರಿಯಾಗಿ ವೈಕುಂಠವನ್ನೇ ದೇವಸ್ಥಾನದಲ್ಲಿ ಸೃಷ್ಟಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಯಾವ ರೀತಿ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿಗೆ ವೈಕುಂಠ ಏಕಾದಶಿ ದಿನ ವಿಶೇಷವಾದಂಥ ಅಲಂಕಾರಗಳು ನಡೆಯುತ್ತೆ, ಅದೇ ರೀತಿಯಲ್ಲಿ ಇಲ್ಲೂ ಸಹ ಒಂದು ಪ್ರಯತ್ನವನ್ನ ಮಾಡಿ ತಾಲೂಕಿನ ಜನತೆ ಮಾತ್ರ ಅಲ್ಲದೆ ಇಡೀ ಜಿಲ್ಲೆಯಿಂದ ಮತ್ತು ಬೆಂಗಳೂರಿಂದ ಬರುವಂಥ ಎಲ್ಲ ಜನತೆಯನ್ನ ಇಲ್ಲಿ ಸೇರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ದೇವರ ದರ್ಶನವನ್ನ ಪಡೆದು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡಿರುವಂಥದ್ದು. ಮಾಡಿರುವಂತಹ ಸ್ಥಳೀಯ ವಡ್ರಳ್ಳಿಯ ಎಲ್ಲ ಗ್ರಾಮಸ್ಥರಿಗೆ, ಕಂಟನಕುಂಟೆ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರಿಗೆ ಶುಭವಾಗ್ಲಿ. ಅತಿ ಹೆಚ್ಚು ದೇವರ ಆಶೀರ್ವಾದ ವಡ್ರಳ್ಳಿ ಗ್ರಾಮದ ಮೇಲೆ, ಕಂಟನಕುಂಟೆ ಪಂಚಾಯತಿ ಮೇಲೆ, ತಾಲೂಕಿನ ಮೇಲೆ ಮತ್ತು ರಾಜ್ಯದ ಜನತೆ ಮೇಲೆ ಇರಲಿ ಅಂತ ಶುಭ ಹಾರೈಸ್ತಾ ವೈಕುಂಠ ಏಕಾದಶಿ ದಿನ ಅತಿ ಹೆಚ್ಚು ಎಲ್ಲರಿಗೂ ಪುಣ್ಯ ಕೆಲಸಗಳು ಆಗಲಿ ಮತ್ತು ದೇವರ ಆಶೀರ್ವಾದ ಹೆಚ್ಚಿನ ರೀತಿಯಲ್ಲಿ ಇರಲಿ ಅಂತ ಶುಭ ಹಾರೈಸ್ತಾ ವಡ್ರಳ್ಳಿ ಗ್ರಾಮಕ್ಕೆ ತಾಲೂಕಿನ ಸಮಸ್ತ ಜನತೆ ಬಂದು, ಯಾಕಂದ್ರೆ ಇವಾಗ ದೇವರ ಆಶೀರ್ವಾದ ಪಡೆಯುವಂಥದ್ದು ಒಂದು ಆದ್ರೆ ಇಲ್ಲಿ ಅವರು ಮಾಡಿರುವಂತಹ ಒಂದು ವೈಕುಂಠ ದ್ವಾರ ಮತ್ತು ದೇವರನ್ನ ಅಲಂಕಾರ ಈ ಎಲ್ಲವನ್ನ ಕಣ್ತುಂಬಿಕೊಂಡು ತಾವು ಸಹ ಪಾವನರಾಗಬೇಕು ಅಂತ ಬಟ್ ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ತ ಜನತೆಯನ್ನ, ಪಕ್ಕದ ದೇವನಹಳ್ಳಿ ತಾಲೂಕಿನ ಸಮಸ್ತ ಜನತೆಯನ್ನ ಕೋರ್ಕೊಳ್ತೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.